ಆ ಸಂಬಳ ತಗೊಂಡೋಗಿ ಎಲ್ಲಿ ಬಿಸಾಕ್ತಾರೋ ಈ ಲಂಚ ಬಕಾಸುರರು. ಯಾರನ್ನ ಮನೆಗ್ ಬೇಕಾದ್ರೆ ನುಗ್ತಾರೆ ಇವರು. ಈ ಪೊಲೀಸರು ಯಾವ ಮಟ್ಟಕ್ಕೆ ರಾಕ್ಷಸರಾಗಿದ್ದಾರೆ ಬೆಂಗಳೂರು ಪೊಲೀಸರು ಅಂತಂದ್ರೆ, ದುಡ್ಡು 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 ದುಡ್ಡು, ಲಂಚ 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 ಲಂಚ. ಥೇಟ್ ಗೂಂಡಾಗಳ ರೀತಿ ಪೊಲೀಸರು, ಲೂಟಿಕೋರ ರೀತಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಸಾಲು ಸಾಲು ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಎಲ್ಲಿ ಅಂತ ಕೇಳ್ತೀರಾ? ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಸಾಲು ಸಾಲು ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಒಂದು ವರ್ತೂರ್ ಪೊಲೀಸು, ಒಬ್ಬ ಹೆಣ್ಮಗಳನ್ನ ವರ್ತೂರ್ ಪೊಲೀಸರು ಕ್ರೈಮ್ ಪೊಲೀಸು ಅಂತ ಹೇಳ್ಕೊಂತಾರೆ. ಇದು ಯಾವ ಕ್ರೈಮ್ ಪೊಲೀಸ್ ನೀವು ಇವರು? ನಮ್ಗಂತೂ ಅರ್ಥ ಆಗಲ್ಲ. ಒಬ್ಬ ಮಹಿಳೆಯನ್ನ ಕಳ್ತನ ಕೇಸಲ್ಲಿ ಕರ್ಕೊಂಬಂದು ಆಕೆ ಮೇಲೆ FIR ಮಾಡಿದಿರ ಆಕೆಯನ್ನ ಅನಧಿಕೃತವಾಗಿ ಬಂಧನದಲ್ಲಿ ಇಟ್ಕೊಂತಾರೆ ವರ್ತೂರು ಪೊಲೀಸರು. ಮೂರು ಜನರನ್ನ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್. ನೋಡ್ರಿ, ಯಾರನ್ನ ಮನೆಗ್ ಬೇಕಾದ್ರೆ ನುಗ್ತಾರೆ ಇವರು. ಈ ಪೊಲೀಸರು ಯಾವ ಮಟ್ಟಕ್ಕೆ ರಾಕ್ಷಸರಾಗಿದ್ದಾರೆ ಬೆಂಗಳೂರು ಪೊಲೀಸರು ಅಂತಂದ್ರೆ, ದುಡ್ಡು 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 ದುಡ್ಡು, ಲಂಚ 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 ಲಂಚ. ಆ ಸಂಬಳ ತಗೊಂಡೋಗಿ ಎಲ್ಲಿ ಬಿಸಾಕ್ತಾರೋ ಈ ಲಂಚ ಬಕಾಸುರರು. ಅದು ಹೆಣ್ಮಕ್ಳನ್ನ ಸ್ಟೇಷನ್ ಅಲ್ಲಿ 6 ಗಂಟೆ ಮೇಲೆ ಮಡ್ಕಣಂಗೆ ಇಲ್ಲ. ಆದ್ರೂ ಕೂಡ ಈ ವರ್ತೂರು ಪೊಲೀಸರು ವಿಚಾರಣೆ ನೆಪದಲ್ಲಿ ವಿಚಾರಣೆ ವಿಚಾರಣೆ ಅನ್ಕೊಂಡು ಒಂದು ಹೆಣ್ಣು ಮಗಳನ್ನ ಮೂರು ಜನ, I think crime ಪೊಲೀಸರಂತೆ. ಈ ಗಂಡು, ಈ ಏನೋ ಮೇಲ್ ಪೊಲೀಸವ್ರಿಗೆ ಈ ಹೆಣ್ಣು ಮಗಳ ಹತ್ರ ಏನ್ ಕೆಲಸ? ಇವನ್ ವಿಚಾರಣೆ ಮಾಡಬೇಕು ಅಂತಂದ್ರೆ ಫಿಮೇಲ್ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ಇಟ್ಕೊಂಡು ವಿಚಾರಣೆ ಮಾಡಬೇಕು. ಬೆಂಗಳೂರು ಹಣೆ ಬರನೇ ಚೆನ್ನಾಗಿಲ್ಲ. ಈ ಭ್ರಷ್ಟ ಪೊಲೀಸರು, ಈ ಲೂಟಿಕೋರ ಪೊಲೀಸ್ ಇಲಾಖೆ ಪ್ರತಿದಿನ ಲಂಚ ಬಕಾಸುತನವನ್ನ ತೋರಿಸ್ತಾ ಇದ್ದಾರೆ. ಮೊದಲೇ ನೋಡಿದ್ರೆ ಸೂರ್ಯನಗರ ಇನ್ಸ್ಪೆಕ್ಟರ್ 2 ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡ್ಕೊಡೋದ್ರಲ್ಲಿ ಸಿಕ್ಕಾಕೊಂಡು ಬರೀ suspend, no FIR, no arrest. Chamarajpet ಮಂಜ ಏನೋ ವರ್ಷಾನ್ಗಟ್ಲೆಯಿಂದ ಏನೋ ಗಾಂಜಾ ಡ್ರಗ್ಸ್ ದಂಧೆ ಮಾಡ್ತಾ ಇದ್ದ. 11 ಜನ ಪೊಲೀಸರು ಸಸ್ಪೆಂಡ್ ಆದ್ರು, no arrest, no FIR, no jail. ಈಗ ಆಮೇಲೆ ಇವನು ಅಲ್ಸೂರ್ ಗೇಟೋನು ಮತ್ತೆ ಕೋರಮಂಗಲದವನು ತಿಂಗಳಿಗೆ 1 ಕೋಟಿ. ಈಗ ಅದಾಗಿದ ತಕ್ಷಣ ಕೊಡಿಗೇಹಳ್ಳಿ ಒಂದು ಏನೋ ಮುತ್ತೂದು ರಿಯಲ್ ಎಸ್ಟೇಟ್ ಅವನ ಮೇಲೆ ಎನ್ಕ್ವೈರಿ ಮಾಡಿ ಹಂಗೆ ಮುಚ್ಚಾಕಿದ್ರು. ಆಮೇಲೆ ಹಂಗೆ ಬರ್ತಾ RR ಏನೋ DJ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ ಲಾಡಿ ಕೇಸು, ಲಾಡಿ ಬಿಚ್ಚಿ ತಗಲಾಕಂಡ ಸುನೀಲ. ಈಗ ಹೊಸದಾಗಿ ವರ್ತೂರು ಪೊಲೀಸರು ಮೂರು ಜನ ಕ್ರೈಮ್ ಪೊಲೀಸರು ಒಂದು ಹೆಣ್ಣು ಮಗಳನ್ನ ವಿಚಾರಣೆ ಹೆಸರಲ್ಲಿ ಕರ್ಕೊಂಬಂದು ವಿಚಾರಣೆ, ಕಳ್ತನ ವಿಚಾರಣೆ, ಕಳ್ತನ ಮಾಡಿತ್ತು ಅಂತಂದ್ರೆ ಎಷ್ಟು ದಿನ ಬೇಕು ವಿಚಾರಣೆ ಮಾಡಕ್ಕೆ? ಅನಧಿಕೃತವಾಗಿ ಆ ಹೆಣ್ಣು ಮಗಳನ್ನ ಅಲ್ಲಿ ಮಡ್ಕೊಂಡಂತ ಆರೋಪದ ಮೇಲೆ ಮೂರು ಜನ ವರ್ತೂರು ಪೊಲೀಸವ್ರನ್ನ ಸಸ್ಪೆಂಡ್ ಆಗಿದ್ದಾರೆ. ಬರೀ ವರ್ತೂರು ಒಂದೇ ಅಂತಲ್ಲ, ಬೆಳಂದೂರು ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಸಸ್ಪೆಂಡ್ ಆಗಿದ್ದಾನೆ. ಬೆಳಂದೂರು ಪೊಲೀಸ್ ಇನ್ಸ್ಪೆಕ್ಟರ್ ರಮೇಶ್ ರೊಟ್ಟಿ ಸಸ್ಪೆಂಡ್ ಆಗಿದ್ದಾನೆ. ಏನಕ್ಕೆ ಅಂತ ಕೇಳ್ತೀರಾ? ಯಾರೋ ಸತ್ತೋಗಿದ್ರೆ UDR unnatural death ಆಗಿತ್ತು ಅಂತಂದ್ರೆ ಆ ಅನ್ಯಾಚುರಲ್ UDR report ಕೊಡಕ್ಕೆ ಸತ್ತ ಎಣದಲ್ಲೂ ಕೂಡ ಏನೋ ಲಂಚ ಕೇಳುವಂತ ರಾಕ್ಷಸತನಕ್ಕೆ, ರಾಕ್ಷಸ ಮಟ್ಟಕ್ಕೆ ಏನೋ ಬೆಂಗಳೂರು ಪೊಲೀಸರು ಹೋಗಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಾವು ಯಾವ ಸಮಾಜದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ? ನಿಜವಾಗಲೂ ಇದು ಡೆಮೋಕ್ರಸಿನ ಅಥವಾ ಪೊಲೀಸೋಕ್ರಸಿನಲ್ಲಿ ಜೀವನ ಮಾಡ್ತಾ ಇದ್ದೀರಾ? ಥೇಟ್ ಗೂಂಡಾಗಳ ರೀತಿ ಪೊಲೀಸರು, ಲೂಟಿಕೋರ್ ರೀತಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ಯಾಕೆ ಅಂತಂದ್ರೆ ಕೇಳೋರು ಮಾಡೋರು ಯಾವನೂ ಇಲ್ಲ. ಈಗ ಬಿಜೆಪಿಯವರು ಇದ್ದಾಗ congress ಅವರು ಏ ನಾವು ತುಂಬಾ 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 ಒಳ್ಳೆಯವರು ಅಂತಂದ್ರು. congress ಅವ್ರಿಗೆ ಓಟ್ ಹಾಕ್ರಿ 2023ಕ್ಕೆ. ಇಡೀ ವ್ಯವಸ್ಥೆನ ಕುಲ್ಗೆಡ್ಸಿಟ್ಟಿದ್ದಾರೆ. ಇಡೀ ವ್ಯವಸ್ಥೆ ಕುಲ್ಗೆಟ್ ಹೋಗಿದೆ. ಸ್ಟೇಷನ್ಗೋರೆ ಲಂಚ, ಮುನ್ಸಿಪಾಲ್ಟಿಗೋರೆ ಲಂಚ, ಬರ್ತ್ ಸರ್ಟಿಫಿಕೇಟ್ ಲಂಚ, ಡೆತ್ ಸರ್ಟಿಫಿಕೇಟ್ಗೆ ಲಂಚ, ಪ್ಲಾನ್ ಅಪ್ರೂವಲ್ಗೆ ಲಂಚ, DLಗೆ ಲಂಚ, ಟ್ರಾಫಿಕ್ ಅವನ್ ಅಡ್ಡ ಹಾಕ್ರೆ ಲಂಚ, RTO ಅನ್ನು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದ್ರೆ ಲಂಚ, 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 ಲಂಚ ಬಿಟ್ರೆ ಎಲ್ಲ ಕಡೆ ಮುಗಿಲ ಮಲ್ಲಿಗೆ. ಬೆಂಗಳೂರು ಅಷ್ಟೇ ಅಲ್ಲ ಸರ್, ಎಲ್ಲಾ ಜಿಲ್ಲೆಗಳಲ್ಲೂ ಪೊಲೀಸರದು ಬರೀ ಇದೆ ದರ್ಪಾನೆ. ಏನ್ ಮಾಡೋಣ ನಾವು? ಏನೋ ಕಿಸದ್ ಗುಡ್ಡೆ ಹಾಕ್ತಿವಿ ಅಂತೇಳಿ ಲೆಫ್ಟ್ ಲೆಫ್ಟ್ ಬಿಜೆಪಿನ ತೋರಿಸ್ಕೊಂಡು ಬಂದಂತ ಇದೇ congress ಸರ್ಕಾರ ಮಾಡ್ತಾರೋ ಅನಾಹುತ ಒಂದೆರಡಲ್ಲ.